ಸತ್ಯ ಶೋಧಕ ಸಂಘ ಕರ್ನಾಟಕ ಜಿಲ್ಲಾ ಘಟಕ ವಿಜಯಪುರ ಇವರಿಂದ ಜನವರಿ 11, 2025ರಂದು ವಿಜಯಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧ ಸ್ಮರಣೆ ಹಾಗೂ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಮಾತೆ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಅಂಗವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಶೋಷಿತ ಸಮುದಾಯಗಳ ಸ್ವಾಭಿಮಾನ ಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸತ್ಯ ಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಮಹಾರಾಜನವರು ಹೇಳಿದರು.
ವಿಜಯಪುರದ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳಿಗೆ ಸ್ವಾಗತ ಕೋರ್ತೇನೆ ನಾನು ಕೂಡ ಮತ್ತೊಂದು ಸಾರಿ, ಯಾಕಂದ್ರೆ ನಾನು ಈಗ ಬಂದೀನಿ, ನಿಮ್ಮೆಲ್ರಿಗೂ ಮತ್ತೊಂದು ಸಾರಿ ಸ್ವಾಗತನ ಕೋರ್ತಾ. ಸತ್ಯ ಶೋಧಕ ಸಂಘ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಇದೇ ಶನಿವಾರ 11ನೇ ತಾರೀಕಿಗೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕಂದಗಲ್ ಹನುಮಂತರಾಯ ರಂಗಮಂದಿರದೊಳಗೆ ನಾವು ಆಯೋಜನೆ ಮಾಡೀವಿ. ಆ ಕಾರ್ಯಕ್ರಮದೊಳಗೆ ಭಾಳ ಮುಖ್ಯವಾಗಿ ಈ ಕೋರೆಗಾಂವ್ ಯುದ್ಧದ ವೀರರನ್ನು ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು, ಇನ್ನೊಂದು ಈ ದೇಶದ ಎಲ್ಲ SC ST ಹಿಂದುಳಿದ ಸಮುದಾಯಗಳಿಗೆ ಆಧುನಿಕ ಭಾರತದೊಳಗೆ ಮೊಟ್ಟ ಮೊದಲು ಶಿಕ್ಷಣನ ದೊರಕಿಸ್ಲಿಕ್ಕೆ ಭಾಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿರ್ತಕ್ಕಂತಹ ಜ್ಯೋತಿಬಾ ಫುಲೆಯವರ ಧರ್ಮಪತ್ನಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಕಾರ್ಯಕ್ರಮವನ್ನು ಕೂಡ ನಾವು ಅದರೊಳಗೆ ಹಾಕ್ಕೊಂಡಿವಿ. ಈ ಎರಡೂ ಕಾರ್ಯಕ್ರಮನ ಸ್ಮರಣೆ ಮಾಡೋದ್ರ ಜೊತೆಗೆ ಈ ಭಾಗದಾಗಿರ್ತಕ್ಕಂತಹ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಶೋಷಿತ ಸಮುದಾಯಗಳ ಸ್ವಾಭಿಮಾನ ಜಾಗೃತಿ ಸಮಾವೇಶ ಅಂತಲೂ ಕೂಡ ನಾವು ಮಾಡಾಕತ್ತೀವಿ. ಯಾಕೆ ಅದನ್ನು ಮಾಡ್ಬೇಕಾತು ಅಂತಂದ್ರೆ, ನಾವು ಒಂದು ಅವೈದಿಕ ಪರಂಪರೆಯನ್ನು ಆವತ್ತಿನ ದಿನ ನೆನಪು ಮಾಡಲಿಕ್ಕೆ ಹೊಂಟೀವಿ. ವೈದಿಕ ಪರಂಪರೆ ಅನ್ನೋದು ಏನೈತಲ್ಲ, ಅದು ಈ ದೇಶದೊಳಗೆ ಆರ್ಯರು ಬಂದ ನಂತರ ವೈದಿಕ ಪರಂಪರೆ ಹುಟ್ಕೊಂತು, ಚಾತುರ್ವರ್ಣ ವ್ಯವಸ್ಥೆ ಹುಟ್ಕೊಂತು. ಚಾತುರ್ವರ್ಣ ಇದ್ದದ್ದು ಜಾತಿ ವ್ಯವಸ್ಥೆ ಆಯ್ತು. ಅವರು ಆರ್ಯರು ತಮ್ಮ ಅಧಿಕಾರನ ಗಟ್ಟಿ ಮಾಡಿಕೊಳ್ಳಿಕ್ಕೆ ಭಾಳ ಮುಖ್ಯವಾಗಿ ಜಾತಿನ ಇಲ್ಲಿ ಈ ದೇಶದ ಮೂಲ ನಿವಾಸಿಗಳ ಮ್ಯಾಗ ಹೇರಿದರು. ಭಾಳ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂತಹ SC ST ಮತ್ತು ಹಿಂದುಳಿದವರು ಈ ಸದ್ಯ ಅವರೆಲ್ಲರನ್ನೂ ಸೇರಿಸ್ಕೊಂಡ್ರೆ 6748 ಜಾತಿ ಅದಾವೆ. ಈ 6748 ಜಾತಿಗಳಿಗೆ ವರ್ಣ ವ್ಯವಸ್ಥೆ ಯಾವಾಗ ಹುಟ್ಟುವಂತಲ್ಲ ಆವಾಗಿಂದ ಶಿಕ್ಷಣವನ್ನು ನಿಷೇಧ ಮಾಡಿದರು. ಯಾರೂ ಶೂದ್ರರು ಮತ್ತು ಅತಿ ಶೂದ್ರರು ಅನಿಸ್ಕೊಂಡವರು ಯಾರೂ ಸಾಲಿ ಕಲಿಬಾರ್ದು, ವಿದ್ಯೆ ಪಡಿಬಾರ್ದು, ಅವ್ರು ಯಾರೂ ಕೂಡ ಸಂಪತ್ತನ್ನು ಹೊಂದಬಾರ್ದು, ಅವ್ರು ಯಾರೂ ಕೂಡ ಅಧಿಕಾರವನ್ನು ಹೊಂದಬಾರದು ಅಂಥೇಳಿ ಸುಮಾರು 2500 ವರ್ಷಗಳ ಕಾಲ ವೇದಗಳ ಮೂಲಕ, ಶಾಸ್ತ್ರಗಳ ಮೂಲಕ, ಏನು ಸ್ಮೃತಿಗಳ ಮೂಲಕ ಅವುಗಳನ್ನೇ ಕಾನೂನನ್ನಾಗಿ ಮಾಡಿಕೊಂಡು ಈ ದೇಶದ ಶೂದ್ರ ಅತಿ ಶೂದ್ರ ಸಮುದಾಯಗಳನ್ನು ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥದ್ದು. ಅಂದರೆ ವಿದ್ಯೆಯನ್ನು ಕಸ್ಕೊಂಡು ಅವ್ರನ್ನ ಅಜ್ಞಾನಿಗಳನ್ನಾಗಿ ಮಾಡಿ, ಸಂಪತ್ತು ಮಾಡಿ, ಅಧಿಕಾರನ ಕಸ್ಕೊಂಡು ಅವ್ರನ್ನ ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥ ಒಂದು ಇತಿಹಾಸವನ್ನು ನಾವು ನೋಡ್ತೀವಿ. ಸೊ ಇದನ್ನು ಸರಿ ಮಾಡಲಿಕ್ಕೆ ಭಗವಾನ್ ಬುದ್ಧರು ಹೋರಾಟ ಮಾಡಿದರು, 12ನೇ ಶತಮಾನದಾಗ ಬಸವಣ್ಣವರು ಹೋರಾಟ ಮಾಡಿದರು. ಆದರೆ ಅದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಮಾಡಿರ್ತಕ್ಕಂಥ ಎಲ್ಲ ಹೋರಾಟಗಳು ಅವು ರಾಜಶಾಸನಗಳಾಗಲಿಲ್ಲ ಅವು. ಸೊ ರಾಜಶಾಸನ ಆಗಿದ್ದು ಬ್ರಿಟಿಷರು ಬಂದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀತಕ್ಕಂಥ ಅವಕಾಶ ಸಿಕ್ಕಾಗ ಇದು ಒಂದು ಕಾಯ್ದೆಯಾಗಿ ಹೊರಗೆ ಬಂತು. ಸೊ ಇದಕ್ಕೆ ಮೂಲ ಸ್ಫೂರ್ತಿ ಆಧುನಿಕ ಭಾರತದೊಳಗೆ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಇವರು ಆಧುನಿಕ ಭಾರತದಲ್ಲಿ ಒಂದು ವೇಳೆ ಹುಟ್ಟದೆ ಹೋಗಿದ್ರೆ, ಬರದೇ ಹೋಗಿದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅಂತ ನಾಯಕತ್ವ ಬರಲಿಕ್ಕೆ ಸಾಧ್ಯ ಇರಲಿಲ್ಲ, ಇದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ಸತ್ಯಶೋಧಕ ಸಮಾಜ ಅಂತಕ್ಕಂಥ ಒಂದು ಸಂಘಟನೆ ಮೂಲಕ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಅವರ ಧರ್ಮಪತ್ನಿ ಸಾವಿತ್ರಿಬಾಯಿ ಫುಲೆ ಅವರು ಒಂದು ಅಗಾಧವಾಗಿರ್ತಕ್ಕಂಥ ಸಾಮಾಜಿಕ ಪರಿವರ್ತನೆಗೆ ಒಂದು ದೊಡ್ಡ ಚಳುವಳಿಯನ್ನು ರೂಪಿಸಿದರು. ಹೆಚ್ಚು ಜನ ಆ ಕಾರ್ಯಕ್ರಮಕ್ಕೆ ಬುದ್ಧಿವಂತರು ಭಾಗವಹಿಸೋದ್ರ ಮೂಲಕ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸ್ತೀರಿ ಅಂತೇಳಿ ಅಂದ್ಕೊಂಡು ಇಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪರಶುರಾಮ್ ಮಹಾರಾಜ್ನವರು, ಸತ್ಯಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತೀನಿ.
ಸತ್ಯ ಶೋಧಕ ಸಂಘ ಕರ್ನಾಟಕ ಜಿಲ್ಲಾ ಘಟಕ ವಿಜಯಪುರ ಇವರ ವತಿಯಿಂದ ಶನಿವಾರ ದಿನಾಂಕ 11 ಜನವರಿ 2025ರಂದು ನಾವು ಏನು ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ವೀರ ಮರಣವನ್ನು ಹೊಂದಿರತಕ್ಕಂಥ ವೀರ ಸೇನಾನಿಗಳನ್ನು ನೆನಪಿಸುವುದರ ಜೊತೆಗೆ, ಅವರನ್ನು ಸ್ಮರಣೆ ಮಾಡಿಕೊಳ್ಳುವುದರ ಜೊತೆಗೆ, ದೇಶದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆರವರ ಜಯಂತಿ ಉತ್ಸವ ಅಂಗವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಶೋಷಿತ ಸಮುದಾಯಗಳ ಜನಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ವಿಜಯಪುರ ಜಿಲ್ಲಾ ಘಟಕ ಪರವಾಗಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಒಂದು ಸತ್ಯಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪರಶುರಾಮ್ ಮಹಾರಾಜನವರು ಸಾಹೇಬರು ಅವತ್ತು ಉಪನ್ಯಾಸ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಆಗಮಿಸುತ್ತಾ ಇದ್ದಾರೆ. ಅವ್ರ ಜೊತೆಗೆ ಅನೇಕ ಗಣ್ಯಮಾನ್ಯರು, ಸನ್ಮಾನ್ಯ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬರು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ MB Patil ಸಾಹೇಬರು ಹಾಗೂ MLCಗಳಾಗಿರ್ತಕ್ಕಂಥ ಸನ್ಮಾನ್ಯ ಸುನಿಲ್ ಗೌಡ್ ಪಾಟೀಲ್ ಸಾಹೇಬರು, ಅನೇಕ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮುಖಂಡರಾಗಿರ್ತಕ್ಕಂಥ ರಾಜು ಆಲ್ಗೂರ್ ಸಾಹೇಬರಾಗಿರ್ಬೋದು, ಚಂದ್ರಶೇಖರ್ ಕೊಡಬಾಗಿ ಕಾಕಾರವರಾಗಿರ್ಬೋದು, ಹಾಗೆಯೇ ಅಡವೆಪ್ಪಣ್ಣ ಸಾಲ್ಗಲ್ರವರು, ನಾಗರಾಜಣ್ಣ ಲಂಬೂರವರು ಹಾಗೂ ಎಲ್ಲರೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ನಮ್ಮ ಸಂಘಟನೆ ಹೆಸರನ್ನು ನಾವು ಸತ್ಯ ಶೋಧಕ ಸಂಘ ಅಂತ ಇಟ್ಕೊಂಡಿದ್ದೀವಿ. ಸತ್ಯವಾಗಿರ್ತಕ್ಕಂಥದ್ದನ್ನು ಶೋಧನೆ ಮಾಡಿ ಜನರಿಗೆ ತಲುಪಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಸಂಘದ ಮುಖಾಂತರ ನಾವು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ ಸರ್. ಕೇವಲ ಹೋರಾಟವನ್ನು ಅಷ್ಟೇ ಅಲ್ಲದೆ ಹೋರಾಟದ ಜೊತೆಗೆ ಚಿಂತನೆಗಳು, ಸಾಮಾಜಿಕ ಪರಿವರ್ತನೆಗಳು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಸಂಘಟನೆ ಪರವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ರಾಜ್ಯದ ತುಂಬೆಲ್ಲ ಮಾಡ್ತಾ ಬರ್ತಾ ಇದ್ದೀವಿ ಸರ್. ಹೋರಾಟಗಳು ಅಷ್ಟೇ ಆಗಬಾರ್ದು, ಚಿಂತನೆಗಳಾಗಬೇಕು. ಈ ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಮಹನೀಯರಾಗಿರ್ಬೋದು, ದಾರ್ಶನಿಕರಾಗಿರ್ಬೋದು, ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹನೀಯರು ಏನೆಲ್ಲ ನಮಗಾಗಿ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ, ಅವರ ತತ್ವಗಳೇನು, ಸಿದ್ಧಾಂತಗಳೇನು ಅನ್ನೋದನ್ನು ಪ್ರತಿಯೊಬ್ಬರಿಗೆ ಮನಮುಟ್ಟುವ ಹಾಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ವಿನಂತಿ ಏನು ಅಂತಂದರೆ, ಈ ಒಂದು ಸಂಘಟನೆ ಇವತ್ತು ಚಿಂತನೆಗಳ ಜೊತೆಗೆ ಯುವಕರಿಗಾಗಿ ಅನೇಕ ತರಬೇತಿ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಇಲ್ಲಿ ಏನು ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರ ನೇತೃತ್ವದಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ನಾವು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಏನು ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನು ಹೊಂದಿರತಕ್ಕಂಥ ಮಹನೀಯರಿದ್ದೀರಿ. ತಾವೆಲ್ಲರೂ ಯಾವುದೇ ಸಂಘಟನೆಯಲ್ಲಿ ತಾವಿರಬಹುದು, ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು.